ಈ ಎಲೆಕ್ಷನ್ನು ಕಾಂಗ್ರೆಸ್ ಭರವಸೆ, ಬಿಜೆಪಿ ಬುರುಡೆ. ನಾವೇನು ಭರವಸೆ ಕೊಟ್ಟಿದ್ದೇವೆ ಆ ಭರವಸೆ ನಡೆಸಿದ್ದೇವೆ. ಬಿಜೆಪಿ ಬರೀ ಬುರುಡೆ. ನಾನು ಕೇಳ್ತಾ ಇದ್ದೀನಿ, ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಏನು ಮಾತು ಕೊಟ್ಟಿತ್ತು, ಇಲ್ಲ ಹೋದ ಎಲೆಕ್ಷನಲ್ಲಿ ಏನು ಮಾತು ಕೊಟ್ಟಿತ್ತು, ಇಲ್ಲ 10 ವರ್ಷ ನಮ್ಮ ಮುಖ್ಯಮಂತ್ರಿ ಹೇಳ್ದಂಗೆ ಅವರ ಸಾಧನೆ ಏನಾರು ಇದ್ರೆ ಭಾವನೆ ಮೇಲೆ ಮಾತಾಡ್ತಾ ಇದ್ದಾರೆ ಹೊರತು ಬದುಕಿನ ಮೇಲೆ ಏನು ಮಾತಾಡ್ತಾ ಇಲ್ಲ. ಈಗ ನಾವು ಏನು ಕಾಂಗ್ರೆಸ್ ಗ್ಯಾರಂಟಿ ಹೇಳ್ತಾ ಇದ್ದೋ ಆ ಗ್ಯಾರಂಟಿಗೆ ಟೀಕೆ ಮಾಡಿ ಈಗ ಮೋದಿ ಗ್ಯಾರಂಟಿ ಅಂತ ಹೊರಟಿದ್ದಾರೆ, ಬಿಜೆಪಿ ಗ್ಯಾರಂಟಿ. ಅವ್ರದ್ದು ಒಂದೇ ಫೋಟೋ ಹಾಕೊಂಡು ಮಾಡ್ಕೊಳ್ಳಿ, ಅವ್ರ ಪಾರ್ಟಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಆದರೆ ನಾನು ಇವತ್ತು ತಮ್ಗೆ ಹೇಳ್ತಾ ಇರೋದಿಷ್ಟೇ, ಇವತ್ತು ಕಾಂಗ್ರೆಸ್ನ ಗಾಳಿ ಗ್ಯಾರಂಟಿಗಳ ಗಾಳಿ. ಯಾವ ಗ್ಯಾರಂಟಿ? ಕಾಂಗ್ರೆಸ್ ಗ್ಯಾರಂಟಿ ಗಾಳಿ. 10 ಗ್ಯಾರಂಟಿ, ಒಂದು ವೋಟ್ಗೆ 10 ಗ್ಯಾರಂಟಿ, 1 ವೋಟ್ 10 ಗ್ಯಾರಂಟಿ. ಇದು ಕಾಂಗ್ರೆಸ್ ಪಾರ್ಟಿಯ ಒಂದು ದೊಡ್ಡ ಶಕ್ತಿ. ಈ ದೇಶದ ಜನರ ಬದುಕಿನಲ್ಲಿ ಬದಲಾವಣೆ ತರಲಿಕ್ಕೆ ಇವತ್ತು ಇಂಥ ಒಂದು ದೊಡ್ಡ ಐತಿಹಾಸಿಕವಾದಂಥ ತೀರ್ಮಾನ. ಕಾಂಗ್ರೆಸ್ ಪಾರ್ಟಿ ಏನು ಮಾತು ಕೊಟ್ಟಿದೆ ಆ ಮಾತನ್ನ ಉಳಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾನು ಸಿದ್ದರಾಮಯ್ಯನವರು ಯಾವ ರೀತಿ ಹಿಂದೆ ಮಾತು ಕೊಟ್ಟಿದ್ದೋ ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇಬ್ಬರು ಕೂಡ ಸಿಗ್ನೇಚರ್ ಮಾಡಿದ್ದಾರೆ ಈ ನಮ್ಮ ಗ್ಯಾರಂಟಿ ಚೆಕ್ಗೆ. ಈ 5 ಭರವಸೆಗಳು ಕೂಡ ಅವರು ಮಾಡಿದ್ದಾರೆ. ಇದನ್ನ ಮನೆ ಮನೆಗೂ ತಲುಪಿಸಿದ್ದೇವೆ. ಈ ಏನು ನಾವು ಗ್ಯಾರಂಟಿ ಈಗಾಗಲೇ ಹೇಳಿದ್ರು ನಮ್ಮ ಮುಖ್ಯಮಂತ್ರಿಗಳು, ಇದನ್ನ ಅನುಷ್ಠಾನಕ್ಕೆ ತರಬೇಕಾದ್ದು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಇದೆ. ನಮ್ಮ ಸರ್ಕಾರ ಬರ್ತದೆ, ನಾವು ಅದನ್ನು ತರ್ತೇವೆ. ಈಗ ಬೆಳಗಾಂನಲ್ಲಿ ಅವರು SC ST ಹಣದ ಬಗ್ಗೆ ಮಾತಾಡ್ತಿದ್ರು. ಇದೇ ಬೆಳಗಾಂನಲ್ಲಿ ನಾವು ಸಿದ್ದರಾಮಯ್ಯನವರು ಮುಂದೆ ಮುಖ್ಯಮಂತ್ರಿ ಆಗಿದ್ದಾಗ ಈ ಕಾಯ್ದೆನ ತಂದು ಆ ಜನರಿಗೆ ಇಡೀ ಕೇಂದ್ರದ ಬಜೆಟ್ SC ST ಡಿಪಾರ್ಟ್ಮೆಂಟ್ಗೆ 85,000 ಕೋಟಿ ಇತ್ತು.
ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ
ನಾವು ಆ ಜನಸಂಖ್ಯೆಯ ಅನುಗುಣವಾಗಿ ನಾವು ಇವತ್ತು 30,000ಕ್ಕೂ ಹೆಚ್ಚು ಕೋಟಿ ರೂಪಾಯಿನ
39,000 ಕೋಟಿ ಈ ವರ್ಷ.
ಈ ವರ್ಷ 39,000 ಕೋಟಿ ರೂಪಾಯಿ ಇವತ್ತು ಇಟ್ಟಿದ್ದೇವೆ. ಇಂಥದ್ದು ಒಂದು ತೀರ್ಮಾನ ಆ ಬಡವರ ಕಲ್ಯಾಣಕ್ಕೆ, SC ST ಜನಾಂಗದ ಕಲ್ಯಾಣಕ್ಕೆ ಇಂಥ ಒಂದು ಕಾಯ್ದೆಯನ್ನ, ಕಾನೂನನ್ನ ಹಿಂದೆ 3 ವರ್ಷ ಈ ಬುರುಡೆ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಬುರುಡೆ ಸರ್ಕಾರ, ಯಡಿಯೂರಪ್ಪ ಬುರುಡೆ ಸರ್ಕಾರ ಇತ್ತಲ್ಲ, ಆಪರೇಷನ್ ಲೋಟಸ್ ಮಾಡಿ ಒಂದು ಏನಾದ್ರು ಒಂದು ಮಾಡಿದ್ರೆ ಹೇಳಿ.